ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ದೀಪ. ಕಳೆದ ಸಂಚಿಕೆಯಲ್ಲಿ ಅಗ್ನಿಹೋತ್ರನ ಸುಲಭವಾಗಿ ಮಾಡೋದು ಹೇಳ್ಕೊಟ್ಟಿದ್ದೀನಿ. ಈ ದಿನ ಅದ್ರ ಬೆನಿಫಿಟ್ಸ್ ತಿಳ್ಕೊಳ್ಳೋಣ. ಪ್ರಕೃತಿಗೆ ಕೊಡುವಂತಹ ಕೊಡುಗೆ ಅಂತಲೇ ಹೇಳ್ಬೋದು ಈ ಅಗ್ನಿಹೋತ್ರನ. ಯಾಕಂದ್ರೆ ಪ್ರಕೃತಿಯಿಂದ ಎಲ್ಲ ನಾವು ಪಡ್ಕೋತಾ ಇದೀವಿ ಹೊರ್ತು, ಸುಖವಾಗಿದ್ದೀವಿ ಹೊರ್ತು ಏನನ್ನು ನಾವು ವಾಪಸ್ ರಿಟರ್ನ್ ಏನು ಕೊಡ್ತಾ ಇಲ್ಲ. ಅಗ್ನಿ ಮುಖಾಂತರ ನಾವು ಪರಿಸರನ ಶುದ್ಧಿ ಮಾಡ್ಕೋಬೋದು, ಮನಸ್ಸನ್ನ ಶುದ್ಧಿ ಮಾಡ್ಕೋಬೋದು, ಮನೆಯನ್ನು ಶುದ್ಧಿಯಾಗಿಟ್ಕೋಬೋದು. ಇದರಿಂದ ವಾಸ್ತುದೋಷ ಇದ್ರ ನಿವಾರಣೆ ಆಗುತ್ತಾ ಹೋಗುತ್ತೆ, ವಿದ್ಯಾಭ್ಯಾಸ ಚೆನ್ನಾಗಾಗ್ತಾ ಹೋಗುತ್ತೆ ಮಕ್ಕಳದು, ಮೇನು ಸಂಬಂಧಗಳಲ್ಲಿ ಸುಧಾರಣೆ ಆಗ್ತಾ ಹೋಗುತ್ತೆ. ಇದು ಎಲ್ಲ ಬಿಟ್ಟು ನೆಕ್ಸ್ಟ್ ಹೇಳ್ಬೇಕಂದ್ರೆ ಅಕ್ಕಪಕ್ಕದಲ್ಲಿ ವಿಷಜಂತುಗಳು ಹತ್ರ ಸುಳಿಯೋದಿಲ್ಲ, ಮನೆ ಹತ್ರ ಸುಳಿಯೋದಿಲ್ಲ. ನೆಕ್ಸ್ಟು ಈ ಒಂದು ಬೂದಿಯನ್ನ ಒಂದು ಚಿಟಿಕೆಯಷ್ಟು ನೀರಿಗೆ ಹಾಕಿ ಕುಡಿಯೋದ್ರಿಂದ ಆಲ್ಕಲೈನ್ ವಾಟರ್ ಆಗಿ ಕನ್ವರ್ಟ್ ಆಗುತ್ತೆ. ಮುಂದಕ್ಕೆ ಹೇಳ್ಬೇಕಂದ್ರೆ ಈ ಒಂದು ಬೂದಿಯನ್ನ ಹೊಲಕ್ಕೆಲ್ಲ ಹಾಕೋದ್ರಿಂದ ಬೆಳೆ ಚೆನ್ನಾಗಿ ಬರುತ್ತೆ, ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳು ಸೊಂಪಾಗಿ ಬೆಳೀತವೆ. ಈ ಥರ ಹೇಳ್ತಾ ಹೋಗ್ಬೇಕಂದ್ರೆ ನೂರಾರು ಇದಾವೆ. ಮೇನ್ ಹೇಳ್ಬೇಕಂತಂದ್ರೆ ವೈಜ್ಞಾನಿಕವಾಗಿ ನೂರಾರು ಕಾಯಿಲೆಗಳಿಗೆ ಇದು ರಾಮಬಾಣ ಅಂತ ಹೇಳ್ತಾರೆ. ಮುಖ್ಯವಾಗಿ ಮಾರಣಾಂತಿಕ ಕಾಯಿಲೆಯಾದ ಕ್ಯಾನ್ಸರ್ ಕೂಡ ಇದರಿಂದ ಕ್ಯೂರ್ ಆಗುತ್ತೆ ಅಂತ ಸಂಶೋಧನೆ ಪ್ರಕಾರವಾಗಿ ತಿಳ್ಕೊಂಡ್ಬಂದಿದೆ. ಇಂಥ ಒಳ್ಳೆ ಬೆನಿಫಿಟ್ಸ್ ಇರುವಂಥ ಅಗ್ನಿಹೋತ್ರನ ನಾವೆಲ್ಲರೂ ಮಾಡೋಣ, ಎಲ್ಲರೂ ಆರೋಗ್ಯವಾಗಿರೋಣ, ಸಂತೋಷವಾಗಿರೋಣ.